ಆನ್.
ನಮಸ್ಕಾರ ಮಾತೆರ್ಲ ಇಂಚೊಲ್ಲರ್ ಸೌಖ್ಯನಾ? ಇನಿ ದಾಲೆಜ್ಜಿ, ಇನಿ ಒಂಜಿ ಎನ್ನ ಪಪ್ಪ ಅಮ್ಮನ ಒಂಜಿ ಆನಿವರ್ಸರಿ, ಅಂಚಾದ್ ಮದ್ಮೆದ ಆನಿವರ್ಸರಿ. ಸೊ ಐಕ್ ಒಂಜಿ ದಾಲ ಮಲ್ಲ ಮಟ್ಟಡ ಊರುಡು ಗೌಜಿ ಆವೊಂದುಂಡು ಕಿನ್ನ ಮಟ್ಟಡ್, ಬಟ್ ಮೂಲ ಒಂಚೂರು ಎಂಕಲ್ ಒಂಜಿ ಮುಲ್ತ ಒಂಜಿ ಗೌಜಿ ಗದ್ದಲ ಮಲ್ಪುಗಂದು ಕಿನ್ನ ಮಟ್ಟಡ್ ಜಸ್ಟ್ ಒಂಜಿ ಕೇಕ್ ಕಟ್ ಮಲ್ಪುನ ಒಂಜಿ ಪ್ಲಾನ್ ಉಂಡು. ಸೊ ಕೇಕ್ ಕಂಡ್ರೆ ಪೋಂದಿಲ್ಲ, ಕೇಕ್ ದೊಟ್ಟುಗು ಒಂಜಿ ಒಂಜಿ ನಮ್ಮ K F C type broasted ಬಂದು ಟಾಪ್ ಸಾಲಿಡ್ ಇತ್ತಿನ ಒಂಜಿ ಬ್ರೋಸ್ಟೆಡ್ ದಿಕ್ಕು, ಅಂಚ ಬ್ರೋಸ್ಟೆಡ್ ಕಂಡ್ರೆ ಪೋಂದಿಲ್ಲ. ಸೊ ಅಡೆ ಪೋದು ಮುಲ್ತ ಬ್ರೋಸ್ಟೆಡ್ ಎಂಚ ಉಂಡು ಅಂತ ತೋಚ್ಪವೆ, ಬೊಕ್ಕ ಕೇಕ್ಲ ಎಂಚ ಉಂಡು ಅಂತ ತೋಚ್ಪವೆ. ಸೊ ಪೋಯ್ ಪರ್ಚೇಸ್ ಮಲ್ತ ಒಂಜಿ ಕೇಕ್ ಕಟ್ ಮಲ್ಪುಗ ಸಿಂಪಲ್ ಆದೊಂಜಿ. ಓಕೆ, ಆನಿವರ್ಸರಿ ಲೆಕ್ಕೊಡು, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಓವಿಯ ಪದ್ಯವಿಯ
ಅದು ಎರೆಗ್?
ಎನ್ನ ಎನ್ನ ಪಪ್ಪ ಅಮ್ಮಗೆ ಎನ್ನ ಪಪ್ಪ ಅಮ್ಮಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಹಾ, ಮದುವೆಯ ಈ ಬಂಧ ಅನುರಾಗದ ಹೊಸ ತಂದ, ಏಳೇಳು ಜನುಮಗಳು ನಲುಮೆಯ ಈ ಬಂಧ, ಮದುವೆಯ ಈ ಬಂಧ ಅನುರಾಗದ ಹೊಸ ಬಂಧ, ಏಳೇಳು ಜನುಮಗಳು ನಲುಮೆಯ ಈ ತಂದ, ಮದುವೆಯ ಈ ಬಂಧ.
ಹಾ, ಮದುವೆ.
ಪೊಯ್ ಪೊಯ್ ನಮ್ಮ ಬ್ರೋಸ್ಟೆಡ್ಲ ಕೇಕ್ಲ ಗೆತ್ತಂಡ್ರೆ ಬೇವೆ. പന്ത്രണ്ട് പീസ് നാല് അതെ, മൂന്നെണ്ണം മൂന്നെണ്ണം വേണം.
എത്ര പീസാ വേണ്ടത്? നാല് പീസിന്റെ മൂന്നെണ്ണാണോ വേണ്ടത്?
പിന്നെ അതിൻ്റെ എനിക്ക് ഒരു ഓക്കെ ടോട്ടൽ പന്ത്രണ്ട് പീസ്.
ഓക്കെ ഓക്കെ, ടോട്ടൽ പന്ത്രണ്ട് പീസ്. ഓക്കെ, ഏതാ സ്പൈസി നോർമലോ?
ഇത് സ്പൈസി.
സ്പൈസി ഫോർ പീസിന്റെ മൂന്നെണ്ണം.
അതെ, എത്ര സമയം എടുക്കും?
ഓക്കെ, ഇങ്ങോട്ട് വരുമോ?
ഞാനിവിടെ ഉണ്ട് ഓൾറെഡി, പുറത്തുണ്ട്.
ഓക്കെ, ഒരു ഹാഫ് ആൻ അവർ, സോറി, ഒരു ten minute.
Ten minutes. Okay ശരി.
ആ, ഓക്കെ.
ತುಲೆ ಉಂದೆ ತುಲೆ ಅರೇಬಿಯನ್ ಬ್ರೋಸ್ಟೆಡ್ ಬಂದು ಒಂಜಿ ಉಮ್ಮಲಾಸಂ ಬಂದು ಒಂಜಿ ಏರಿಯಾ ಉಂಟು. ಸೊ ಒಂದು ಅರೇಬಿಯನ್ ಬ್ರೋಸ್ಟೆಡ್ ಏನೋ ಸಾಲಿಡ್ ಟೇಸ್ಟ್ ಮಂಡುಂಡತೆ. ಶೇ ಏನೊಂದು ಊರುಡು ಇಂಚನೆ ಒಂಜಿ ಪಾಡೋಣ ಅಂದಿಲ್ಲ, ಕೆ ಎಫ್ ಸಿಗೆ ಒಂದು ಟಕ್ಕರ್ ಕೊರ್ಪು ಲೆಕ್ಕ. ಇಂದೆತ್ತ ಟೇಸ್ಟ್ ಇದು ಬೇತೆ ವಾ ಬ್ರೋಸ್ಟೆಡ್ ಹೊರ ಬತ್ತಿನಾಗ ಬ್ಯಾರಿನ್ ಬರ್ತಿನಾಗ ಒಂದೊಂದು ಇದು ಮಾಡು ಅರೇಬಿಯನ್ ಸ್ಟಾರ್ ಬ್ರೋಸ್ಟೆಡ್ ಬಂದು. ಓಕೆನೆ, ಬ್ರೋಸ್ಟೆಡ್ ಬಂಡ ಕೆ ಎಫ್ ಸಿದ ಲೆಕ್ಕ. ಬೊಕ್ಕ ಫೋಟೋ ಪಾಡುವೆ ನೆತ್ತ ಮತ್ತೆ ಒಲ್ಲ ಉಳ್ಳಾಯಿ ಪೋತು ಬರೋಡ ಬೊಕ್ಕ ಫೋಟೋ ಪಾಡುವೆ ಎಂಚ ಉಂಟು. ಇಲ್ಲ ಒಂದಲ್ಲ ಎಂಗಲ್ಲ ಅರೇಬಿಯನ್ ಬ್ರೋಸ್ಟೆಡ್ ಬಂದು ಎಂಚ ರೆಡಿಯಾ? പന്ത്രണ്ട് പീസ്.
പന്ത്രണ്ട് പീസാ?
ആ, ഇപ്പോൾ വിളിച്ചത് അതെ, three double six double one.
ആ ഓക്കെ, മൂന്നെണ്ണം.
ಹಾಂ, ಮೂನು ಇಂಚ ಬರ್ಪುಂಡಲ್ಲಿ. ಇನ್ನೊಂದಿಲ್ಲ ಇಂಚ ಕುಕ್ಕರ್, ಪ್ರೆಷರ್ ಕುಕ್ಕರ್.
ഒരു ഫോർ പീസ് ഉണ്ട്.
ಅಂಚೂರು ಫ್ರೆಂಚ್ ಫ್ರೈಸ್ ಹಾಕೊಂಡು ಮೂಲೊಂದು ಹಾಕೊಂಡು ಇಂಚ ಕುಕ್ಕರ್ ಕುಕ್ಕಿಂಗ್. ಅಲ್ಲಿ ಇಂಚ ಪೂರ ಬತ್ತಾಡು, ಇಂಚ ಪೂರ ಕುಲ್ಲರ್ ಪೂರ ಜಾಗ ಉಂಟು. ಅಂಚ ಇತ್ತ ಒಂಜಿ ಕೇಕ್ ಗೆತ್ತೊಂಡ್ರೆ ಪೋಂದುಲ್ಲ. ಒಂದೊಂಜಿ ಕೇಕ್ ದ ಶಾಪ್ ತೋಚ್ಪ ಬಲೆ. ಅಲ್ಮನಾರ್ ಬೇಕ್ರೀಸ್ ಬಂದು ಮೊಗಲ ಒಂಜಿ ಸಾಲಿಡ್ ಕೇಕ್. ನಮ್ಮ ಒಂದತ್ತು ಏನ ಬ್ಲ್ಯಾಕ್ ಫಾರೆಸ್ಟ್, ವೈಟ್ ಫಾರೆಸ್ಟ್ ಪೂರತ್ತು ನೆಟ್ ಒಂಥರ ಡಿಫ್ರೆಂಟ್ ಕೇಕ್ಸ್ ಉಪ್ಪುಂಡು. ತೋಚ್ಪ ಬಲೆ. ಇತ್ತೆ ಜನ ಇಜ್ಜಾನ್ ಪೂರ ಕೇಕ್ ಖಾಲಿ ಬತ್ತನ ಅಂದ್. ಆ ಕೇಕ್ ಎಲ್ಲ ತೋಜ್ ಜೊತೆ. ಹತ್ತೊಂಜಿ ಹತ್ತೊಂಜಿ ಬಿಡಿ ಏಯ್ಟ್ ಪಾಯಿಂಟ್ ಏಯ್ಟ್ ತಿರಮಿಸುಗೆ. ಬೊಕೊಂದೊಂಜಿ ರಡ್ಡ್ ಒಂದೊಂಜಿ ಮೂಜಿ ಉಂಡು. ಸೊ ತಿರಮಿಸು ಪಂದೊಂಜಿ ಕೇಕ್ ಇತ್ತಂಡು, ಅವೆನ್ ಗೆತ್ತೊಂದು ಪೋಂದುಲ್ಲ. ಒಂದೊಂದು ಕೇಕ್ the shop variety variety ನನ್ನ ಐಟಮ್ ಮಸ್ತ್ ಬರಂಡು. ಇತ್ತೆ ಪೊಸ ಓಪನ್ ಆಯಿನತೆ. ಪೈ ಅಂಚ ಪೈ ಅಂಚ ಇತ್ತೆ ಎಂಕಲೊಂಜಿ ಕೇಕ್ ಗೆತ್ತೊಂದು ಅಲೆ ಇದಾಡೊಂದುಲ್ಲ. ನನ್ನ ಪೋದೊಂಜಿ ಕೇಕ್ ಕಟ್ ಮಲ್ತದು ಬೊಕ ಬ್ರೋಸ್ಟೆಡ್ ಚಿಕನ್ ತಿಂದು ಹ್ಯಾಪಿ ಆನಿವರ್ಸರಿ ಆನಿವರ್ಸರಿ ನಂಜಿ ಸೆಲೆಬ್ರೇಟ್ ಮಲ್ಪುನು. ಎಂಚ ಬಲ್ಲೆ ಬಲ್ಲೆ ನಿಗಲೆ ಬಲ್ಲೆ ಟೇಸ್ಟ್ ಮಲ್ಪಾಗ ಎನ್ನೊಟ್ಟು ಜಾಯ್ನ್ ಆಲೆ ಪೂರ ಆನಿವರ್ಸರಿ ದೊಟ್ಟು. ಓಕೆ, ಪೊಯ್ ಪೊಯ್ ಆಯ್ತು. ಒಂಜಿ ಒಡ್ಡೋಲಗ ತುಕ ಒಡ್ಡೋಲಗ.
ಅಂಚ ಕೇಕ್ ಕಟ್ ಆದು ಕೊಡಕ್ಕಂದನೆ ಉಳ್ಳಾಡಿ ಕ್ರೀಮಿ ಬರ್ ಒಂದುದಿಲ್ಲ ಆಯ್ತಾ ಮಸಾಲೆ ಉಳ್ಳಾಡಿ ಬರ್ತೀನಿ. ಹ್ಞೂ ಯಾಕಂದ್ರೆ ಬಕ್ಕ ಒಂದು ಬರ್ಪೆ ಏನು ಗೊತ್ತುಂಡೆ ಒಂದು ಒಂದು ಸ್ಪೆಷಲ್ ಮಯನೇಸ್ಲ ಒಂದು special mayonnaise solid garlic mayonnaise ಬಕ್ಕ ಒಂದೊಂಜಿ ಚಟ್ನಿ ಒಂದು ಪುಲಿ ಮಾತ್ರ ಪುಲಿತ ಚಟ್ನಿ.
ಸ್ಪೆಷಲ್.
ಹ್ಞೂ ಕಾಯಿ ಮುಂಚಿ ಪಚ್ಚ ಮುಂಚಿ ಪೂರ ಪಾಡ್ದು ಪುಲಿ ಪುಲಿ ಅದು ಚಟ್ನಿ. ಸುಮ್ಮನೆ ಎಂಚ ತಿನ್ಪುನ್ ಮಂಡ. ಹ್ಞೂ ಇಂಚ ವಾಡ್ನು ಇಂಚಲ ಈತ ಮಯನೇಸ್ ದೆಪ್ಪುನು ಒಕ್ಕೊಂಜಿ.
ಬೊಕ್ಕೊಂಜಿತ್ತು ನಾವು ತೋಜ ಆಗ್ಬೇಕದ.
ಓ ಹ್ಞೂ ಕಮ್ಮಿ ಇಂಚನೆ ಒಂಜಿ ಸಣ್ಣ ಮಾತ್ರ. ಹ್ಞೂ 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 ಸೂಪರ್.
ನಾಟಿಗೆ ಬರ್ತದೆ.
ಆಗ್ತದ.
ಅಂಚ ಒಂಜಿ ರಡ್ಡ್ ಕೋರಿದ ಪೀಸ್ ತಿಂದು ಬರ್ಪೆ. ಓಕೆ
ನೆಕ್ಸ್ಟ್.
ಸೊ ಸಾಕಂಡು ಅಂಚ ಇನ್ನಿತ ಒಂಜಿ ಕಿನ್ನ ಮಟ್ಟದ ಆ್ಯನಿವರ್ಸರಿದ ಸೆಲೆಬ್ರೇಷನ್ ಆಯ್ತ ಒಂಜಿ ಕೇಕ್ ಕಟ್ ಕೇಕ್ ಕಟ್ ಅದು ಬ್ರೋಸ್ಟೆಡ್ ಬ್ರೋಸ್ಟೆಡ್ ಆದ ನಾನು ಜೆಪ್ಪುನು ಇಲ್ಲ ಬೋದು. ಸೊ ಇಂಥ ಬ್ಲಾಗ್ ನೀಡೆಗೆ ಉಂಟ ಒಂದಿಲ್ಲ. ಸೊ ಎಂಜಾಯ್ ಮಲ್ತಿಪ್ಪರ ಅಂದೆನ್ನ ಕಿನ್ನ ಮಟ್ಟು ಪಾಪಾತೆ ಅಕ್ಲು ಊರುಡು ಗಮ್ಮತ್ ಅನ್ಕೊನ ಇಂಕ್ಲೊಂಜಿ ಮೂರಂಜಿ ಕಿನ್ನ ಮಟ್ಟು ಗಮ್ಮತ್ ಅಂತೀನಿ ಅಂಚ. ಓಕೆನಾ? ಸರಿ ಅಂಚ ನಾವು ತಿಗ್ಗ ನೆಕ್ಸ್ಟ್ ಬ್ಲಾಗ್ ತಿಕ್ಕು ಅದ ಮುಟ್ಟೆ ಮಾತ್ರೆಗ್ಲ ಶುಭರಾತ್ರಿ, good morning, good night, good evening ಮಾತ್ರೆಗ್ಲ ವಾ ಆ ಟೈಮ್ ತೂಪುನ ಕಲೆಗ್. ಸೊ ನಿಕುಲು ಖುಷಿ ಟುಪ್ಲೆ ಅನ್ನ ಖುಷಿ ಟುಪ್ಪುವೆ ತಿನ್ನೊಂದು ಪುಗ ಜಾಲಿ ಉಡುಪುಗ ಆತೆ ಅಕ್ಕನ.